ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಈಗ ನಾಮಪತ್ರ ಸಲ್ಲಿಕೆಯ ಬಳಿಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ನಾಮಪತ್ರ ಸಲ್ಲಿಕೆ ಮಾಡಿದ ಬಳಿಕ ಕಾಂಗ್ರೆಸ್ನಿಂದ ಭರ್ಜರಿ ರೋಡ್ ಶೋ ನಡೆದಿದೆ. ಸಿಪಿಐಡಿ ಮೈದಾನದಿಂದ ಚೆನ್ನಮ್ಮ ವೃತ್ತದವರೆಗೂ ಕೂಡ ರೋಡ್ ಶೋ ನಡೆಸುವ ಮೂಲಕ ಕಾಂಗ್ರೆಸ್ ಶಕ್ತಿ ಪ್ರದರ್ಶನವನ್ನ ಮಾಡಿದೆ. ಮೃಣಾಲ್ ಹೆಬ್ಬಾಳ್ಕರ್ ಈಗ ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಸಿಪಿಐಡಿ ಮೈದಾನದಿಂದ ಚೆನ್ನಮ್ಮ ವೃತ್ತದವರೆಗೆ ಮೆರವಣಿಗೆ ನಡೆಸಿದ್ದಾರೆ. ಮೃಣಾಲ್ ಹೆಬ್ಬಾಳ್ಕರ್ಗೆ ಸಚಿವೆ lakshmi hebbalkar ಇರ್ಬೋದು, ಡಿಸಿಎಂ dk shivakumar, ಸಚಿವ ಸತೀಶ್ ಜಾರಕಿಹೊಳಿ, ಲಕ್ಷ್ಮಣ ಸವದಿ ಸೇರಿದಂತೆ ಅನೇಕರು ಕೂಡ ಬೆಂಬಲವಾಗಿ ನಿಂತಿದ್ದಾರೆ. ತೆರೆದ ವಾಹನದಲ್ಲಿ ರೋಡ್ ಶೋ ಮಾಡಿದ್ದಾರೆ. ಕಾಂಗ್ರೆಸ್ ರೋಡ್ ಶೋ ವೇಳೆ ರಸ್ತೆಯ ಉದ್ದಗಲಕ್ಕೂ ಕೂಡ ಎರಡೂ ಬದಿಯಲ್ಲಿ ಜನರು ಸೇರಿ ಸಾಥನ್ನ ಕೊಟ್ಟಿದ್ದಾರೆ. ನಾಮಪತ್ರ ಸಲ್ಲಿಕೆಯ ಬಳಿಕ ಆಗಿರುವಂತಹ ಭರ್ಜರಿ ರೋಡ್ ಶೋ ಇದು.
ಮಾಡುವಂತ ಒಂದು ಅವಕಾಶ ಕಾಂಗ್ರೆಸ್ ಪಕ್ಷಕ್ಕೆ ಸಿಗ್ತಾ ಇದೆ. ಈ ಒಂದು ಅವಕಾಶಕ್ಕೆ ತಾವೆಲ್ಲರೂ ಮತದಾನವನ್ನ ಮಾಡ್ತೀರಿ, ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಮದುರ್ಗ ಇರ್ಬೋದು, ಸೌದತ್ತಿ ಇರ್ಬೋದು, ಬೈಲಹೊಂಗಲ ಇರ್ಬೋದು, ಗೋಕಾಕ್ ಅರಭಾವಿ ಇರ್ಬೋದು, ಬೆಳಗಾವಿ ದಕ್ಷಿಣ ಉತ್ತರ ಮತ್ತು ಗ್ರಾಮೀಣ ಇರ್ಬೋದು. ಪ್ರಚಾರದ ಸಂದರ್ಭದಲ್ಲಿ ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಬಹಳಷ್ಟು ಅಭೂತಪೂರ್ವವಾದಂತ ಒಂದು ಸಹಾಯ ಸಹಕಾರ ನಮಗೆ ಸಿಗ್ತಾ ಇದೆ. ಈ ಒಂದು ಉತ್ಸಾಹವನ್ನ ನೋಡಿದ್ರೆ ನಿಜವಾಗ್ಲೂ ಇತ್ತೀಚಿನ ದಿನದಲ್ಲಿ ಏನು ನಮ್ಮ ಸರ್ಕಾರ ಬಂದ್ಮೇಲೆ 5 ಗ್ಯಾರಂಟಿ ನಡ್ರಿ, ನೆರಳಿರ್ತದೆ ಹಂಗ ಮುಂದ್ ನಡ್ರಿ. ಬಂಧುಗಳೇ, ಬಹಳಷ್ಟು ರಾಜಧಾನಿ ಅನ್ನೋದಕ್ಕೆ ಸೀಮಿತವಾಗಬಾರ್ದು. ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಸತೀಶಣ್ಣ ಜಾರಕಿಹೊಳಿ ಅವರ ನಾಯಕತ್ವದಲ್ಲಿ ಬೆಳಗಾವಿ ಪಾರ್ಲಿಮೆಂಟ್ ಅನ್ನ ಬಹಳಷ್ಟು ಅಭಿವೃದ್ಧಿ ಪಥದಲ್ಲಿ ನಾವೆಲ್ಲರೂ ತೆಗೆದುಕೊಂಡು ಹೋಗಬೇಕು. ನಮ್ಮ ಸರ್ಕಾರ ಇದೆ, ಇನ್ನೂ 4 ವರ್ಷ ಆಡಳಿತವನ್ನ ಮಾಡ್ತೀವಿ. ಯಾರು ಎಷ್ಟೇ ಏನೇ ಕೂಗಾಡಿದ್ರು ಕೂಡ ಸುಭದ್ರವಾಗಿ ಇನ್ನು 4 ವರ್ಷ ಸರ್ಕಾರ.
ಸಚಿವೆ lakshmi hebbalkar ಅವರು ಈ ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ಮಾತನಾಡಿ ಜನರಿಗೆ ಕರೆ ಕೊಟ್ಟಿದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನೇ ಗೆಲ್ಲಿಸಿ 5 ಗ್ಯಾರಂಟಿಗಳ ಮೂಲಕ ನಾವು ನಿಮ್ಮ ಮನೆ ಮನಗಳನ್ನ ತಲುಪಿದ್ದೇವೆ. ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮ್ಮನ್ನ ಗೆಲ್ಲಿಸ್ಕೊಡಿ, ನಿಮ್ಗೆ ಕೊಟ್ಟಿರುವಂತ ಒಂದಷ್ಟು ಭರವಸೆಗಳೇನಿದ್ದಾವೆ ಅವುಗಳನ್ನ ಈಡೇರಿಸೋದಕ್ಕೆ ಅವಕಾಶವನ್ನ ಕೊಡಿ, ನನ್ನ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನ ಗೆಲ್ಲಿಸ್ಕೊಡಿ ಅನ್ನುವಂತ ನಿಟ್ಟಿನಲ್ಲಿ ಮತಯಾಚನೆಯನ್ನ ಮಾಡಿದ್ದಾರೆ. ಮೃಣಾಲ್ ಹೆಬ್ಬಾಳ್ಕರ್ ಈಗಾಗಲೇ ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಅದಾದ ಬಳಿಕ ಭರ್ಜರಿಯಾಗಿ ಮೆರವಣಿಗೆ ಹಾಗೂ ರೋಡ್ ಶೋ ಅನ್ನ ನಡೆಸಿದ್ದಾರೆ. ಈ ಒಂದು ರೋಡ್ ಶೋದಲ್ಲಿ ಅನೇಕ ಜನರು ಕೂಡ ಭಾಗಿಯಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಮೆರವಣಿಗೆಯ ಸಂದರ್ಭದಲ್ಲಿ ರಸ್ತೆಯ ಎರಡು ಇಕ್ಕೆಲಗಳಲ್ಲೂ ಕೂಡ ಜನರು ನೆರೆದು ಅದೇ ರೀತಿಯಾಗಿ ಕುಣಿದು ಕುಪ್ಪಳಿಸಿದ್ದಾರೆ. ಈ ಒಂದು ಮೆರವಣಿಗೆ ಹಾಗೂ ರೋಡ್ ಶೋ ಸಂದರ್ಭದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ಗೆ ಸಪೋರ್ಟ್ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಜನರು ನೆರೆದಿದ್ದಾರೆ. ಈಗಾಗಲೇ ಸಚಿವೆ lakshmi hebbalkar ಅವರು ಕೂಡ ಪಂಚಮಸಾಲಿ ಮತಗಳನ್ನ ಕ್ರೋಢೀಕರಣ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ರಚಾರ, ಭಾಷಣ, ಸಭೆಗಳನ್ನ ನಡೆಸಿದ್ದಾರೆ. ಅನೇಕ ಮುಖಂಡರನ್ನ ಅದೇ ರೀತಿಯಾಗಿ ಮಠಾಧೀಶರನ್ನು ಕೂಡ ಭೇಟಿಯಾಗಿ ಮತಗಳನ್ನ ವಿಭಜನೆ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಉಮೇದುವಾರಿಕೆಯನ್ನ ಸಲ್ಲಿಸಿದ ಬಳಿಕ ಈ ಒಂದು ರೋಡ್ ಶೋ ಮೆರವಣಿಗೆಯ ಮೂಲಕ ಮತಯಾಚನೆಯನ್ನ ಮಾಡಿದ್ದಾರೆ ತಮ್ಮ ಪುತ್ರ ಆಗಿರುವಂತ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪರವಾಗಿ. ಈ ಒಂದು ಮೆರವಣಿಗೆ ರೋಡ್ ಶೋದಲ್ಲಿ ಸತೀಶ್ ಜಾರಕಿಹೊಳಿ, ಲಕ್ಷ್ಮಣ ಸವದಿ ಸೇರಿದಂತೆ ಅನೇಕ ಮುಖಂಡರು ಕೂಡ ಇದ್ದಾರೆ. ಇನ್ನು ಉಮೇದುವಾರಿಕೆ ಸಲ್ಲಿಸುವಂತಹ ಸಂದರ್ಭದಲ್ಲಿ ಡಿಸಿಎಂ dk shivakumar ಅವರು ಕೂಡ ಭಾಗಿಯಾಗಿದ್ರು. ಆ ಮೂಲಕ ಒಂದ್ ರೀತಿಯಾಗಿ ಜನರಿಗೆ ಉತ್ಸಾಹವನ್ನ ಕೊಡ್ತಾ ಇದ್ದಾರೆ. ಜನರು ನಮ್ಗೆ ಓಟನ್ನ ಹಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಗ್ಯಾರಂಟಿಗಳ ಮನವರಿಕೆಯನ್ನ ಮಾಡ್ತಾ ಇದ್ದಾರೆ. ಈ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತೇವೆ ಅಂತ ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲಿ ನಾವು ಹೇಳಿದ್ವಿ. ಅದೇ ರೀತಿಯಾಗಿ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮನ್ನ ಗೆಲ್ಲಿಸ್ಕೊಟ್ಟ ಕ್ಷಣ ನಾವು 10 ತಿಂಗಳಲ್ಲಿ ಈ 5 ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದೇವೆ, ಅನುಷ್ಠಾನ ಆಗಿದೆ, ಅದರ ಫಲಾನುಭವಿಗಳಾಗಿದ್ದೀರಾ ನೀವು. ಹಾಗಾಗಿ ಇದೇ ರೀತಿಯ ಗ್ಯಾರಂಟಿಗಳು, ಅಭಿವೃದ್ಧಿ ಪರ ಯೋಜನೆಗಳನ್ನ ನಾವು ಅನುಷ್ಠಾನಕ್ಕೆ ತರಬೇಕು ಅಂತ ಅಂದ್ರೆ ನಮ್ಗೆ ಸಪೋರ್ಟ್ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೂ ಕೂಡ ತೆರಳಿ lakshmi hebbalkar ಅವರು, ಅದೇ ರೀತಿಯಾಗಿ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸೇರಿದಂತೆ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಒಂದಷ್ಟು ಭರ್ಜರಿ ರೋಡ್ ಶೋ ನಡೆಸುವ ಮೂಲಕ ಜನರನ್ನ ಸೇರಿಸಿ ಜನರ ಮೂಲಕ ಒಂದಷ್ಟು ಮತಯಾಚನೆಯನ್ನು ಕೂಡ ಮಾಡಿದ್ದಾರೆ. ಕಾಂಗ್ರೆಸ್ನ ಅನೇಕ ಮುಖಂಡರು ಕೂಡ ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ. ತೆರೆದ ವಾಹನದಲ್ಲಿ ಈಗ ಕಾಂಗ್ರೆಸ್ ನಾಯಕರು ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಬೆಳಗಾವಿ ಕ್ಷೇತ್ರ ನಮ್ಮದೇ ಅನ್ನುವಂಥ ರೀತಿಯಾಗಿ ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ.